ಹಾಯ್ ಫ್ರೆಂಡ್ಸ್, ನಾನಿವತ್ತು ಲಡ್ಡು ಮಾಡ್ತಾಯಿದ್ದೀನಿ, Boondi laddu. ಸೊ ತುಂಬ ಈಸಿಯಾಗಿ ಮಾಡ್ಬೋದು, ಪರ್ಫೆಕ್ಟಾಗಿ. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಹಾಗೆ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ನೋಡಿ 1 ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಈ ರೀತಿ ಸ್ಟ್ರೈನರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ ನಮಗೆ ಇನ್ನೊಂದು ಕಪ್ ಬೇಕಾಗುತ್ತೆ. ಇನ್ನೊಂದು ಮೆಜರ್ಮೆಂಟ್ ಮಾಡ್ಕೋತೀನಿ ನೋಡಿ. ಈಗ ಇನ್ನೊಂದು ಕಪ್ಪು. ಸೊ 2 ಕಪ್ಪಷ್ಟು ಕಂಟಕ್ಕೆ ಸಮ ತಗೊಂಡಿದ್ದೀನಿ. 2 ಕಪ್ಪಷ್ಟು ಕಡಲೆ ಹಿಟ್ಟು. ಹಾಗೆ ಸ್ವಲ್ಪ ಒಂದೆರಡು ಚಿಟಿಕೆಯಷ್ಟು ನಮಗೆ ಅಡುಗೆ ಸೋಡಾ ಬೇಕಾಗುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಕೂಡ ಸೇರಿಸ್ಕೋಬೇಕು. ಸ್ವಲ್ಪನೇ, ಜಾಸ್ತಿ ಏನಿಲ್ಲ. ಅದು ಕೂಡ ಒಂದು 2-3 ಚಿಟಿಕೆ ಅಷ್ಟು ಇರ್ಬೋದು. ಈಗ ಇದಿಷ್ಟು ನೀಟಾಗಿ ನಾವು ಈ ರೀತಿ ಮಾಡಿಕೊಂಡು ಜರಡಿ ಇಟ್ಕೊಳ್ಳೋಣ. ಈಗ ಇದಾಗಿದೆ. ಈಗ ನಾವು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳುವು ಇರಬಾರ್ದು, ಆ ರೀತಿ ಮಾಡ್ಕೋಬೇಕು. ಸೊ ಇದರಲ್ಲಿ ನಾನು ಹಾಗೆ ಟಿಪ್ಸ್ ಕೂಡ ಹೇಳ್ತೀನಿ ನಿಮಗೆ. ನಮಗೆ ಖಾರ ಬೂಂದಿ ಮಾಡಬೇಕಾದ್ರೆ ಯಾವ ರೀತಿ ಇರಬೇಕು, ಸೊ ಈ ಥರ ಲಡ್ಡು ಮಾಡಬೇಕಾದ್ರೆ ಯಾವ ರೀತಿ ಇರಬೇಕು ಅಂತ. ಹಾಗೆ ನಮಗೆ ಇದು ಯಾವ ಹದದಲ್ಲಿ ಮಾಡ್ಕೋಬೇಕು, ಮಾಡುವಾಗ ಯಾವ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತಲೂ ಹೇಳ್ತಾ ಹೋಗ್ತೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಒಂಚೂರು ಕೂಡ ಗಂಟಿಲ್ಲದೆ ಕಲಿಸ್ಕೋಬೇಕು. ಈಗ ಇದಾಗಿದೆ, ತೋರಿಸ್ತೀನಿ ನಿಮಗೆ ಒಂದು ಯಾವ ರೀತಿ ಕಲಸಿರೋದಿರಬೇಕು ಅಂದರೆ. ಈಗ ನೋಡಿ, ಈ ರೀತಿ ನಮಗೆ ಸೌಟಲ್ಲಿ ಈ ರೀತಿ ಮಾಡಿಕೊಂಡಾಗ ನೋಡಿ ಎಷ್ಟು ಹೋಗುತ್ತೋ ಅಷ್ಟಿರಬೇಕು. ಒಂದು ಕೋಟಿಂಗ್ ಹೀಗೆ ಇರಬೇಕು ಸೌಟ್ ಮೇಲೆ. ಆವಾಗ ನಮಗೆ ಪರ್ಫೆಕ್ಟಾಗಿ ಅದ ಇದು ಅಂತ ಗೊತ್ತಾಗತ್ತೆ. ಸೊ ಇಲ್ಲಾಂದರೆ ಫುಲ್ಲು ಸೌಟ್ ತಿರುಗಿಸಿದ ತಕ್ಷಣ ಫುಲ್ ಖಾಲಿ ಆಗಿದೆ ಅಂದರೆ ಅದು ಸರಿಯಾಗಿರೋದಿಲ್ಲ. ಸೊ ಇಷ್ಟು ಬೇಕಾಗುತ್ತೆ ನಮಗೆ ಥಿಕ್ನೆಸ್ಸು, ಇಷ್ಟಿದ್ರೆ ಸಾಕಾಗುತ್ತೆ. ಒಂದು ಕೋಟ್ ಈ ರೀತಿ ಹೀಗೆ ಇರಬೇಕು ನೋಡಿ, ಈ ರೀತಿ ಕಲಿಸ್ಕೋಬೇಕಾಗತ್ತೆ. ಈಗ ನಾನು ಆಯಿಲ್ ಇಟ್ಕೊಂಡಿದ್ದೀನಿ, ಬಿಸಿ ಆಗಲಿ ಸ್ವಲ್ಪ. ಈಗ ಚೆನ್ನಾಗಿ ಬಿಸಿ ಆಗ್ತಾಯಿದೆ ಎಣ್ಣೆ. ಒಂದ್ಸಲಿ ನಾವು ಒಂದು ಸ್ವಲ್ಪ ಹಾಕಿ ನೋಡೋಣ. ಚೆನ್ನಾಗಿ ಮೇಲೆ ಬಂತು ಅಂದರೆ ಬಿಸಿ ಆಗಿದೆ ಅಂತ ಹೇಳಿ. ಈಗ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳೋಣ ನಾವು. ಹೈ ಫ್ಲೇಮ್ ಫಸ್ಟ್ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳಿ, ನಂತರ ಲೋ ಟು ಮೀಡಿಯಮ್ ಫ್ಲೇಮ್ ಇಟ್ಕೊಳ್ಳಿ. ಆವಾಗ ನೀಟಾಗಿ ನಮಗೆ ಸರಿಯಾಗಿ ಬರುತ್ತೆ. ನಿಮಗೆ ಬೂಂದಿ ಮಾಡೋದು ಇದೆ ಅಂದರೆ ಅದರಲ್ಲಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಾನು ಇದರಲ್ಲೇ ಮಾಡ್ಕೋತಾ ಇದ್ದೀನಿ. ಸೊ ನಿಮಗೆ ಆ ಥರ ಇದೆ ಅಂದರೆ ಬೂಂದಿ ಮೋಲ್ಡು ಅದರಲ್ಲೇ ಮಾಡ್ಕೊಳ್ಳಿ. ನಾನು ಇವಾಗ ಈ ಸೌಟಲ್ಲೇ ಮಾಡ್ತಾಯಿದ್ದೀನಿ, ಜಾಲರದಲ್ಲಿ.
ನೋಡಿ, ಈ ರೀತಿ ಕರೆಕ್ಟಾಗಿ ಫುಲ್ ಆಗೋ ಥರ ಬಿಟ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ಆಮೇಲೆ ಇದಾಗತ್ತೆ. ಈಗ ಸ್ಟಾಪ್ ಮಾಡ್ಕೊಳ್ಳಿ. ಹಾಗೆ ನಾವು ನೆಕ್ಸ್ಟ್ ಟೈಮ್ ಹಾಕುವಾಗ ಇದನ್ನು ಕ್ಲೀನ್ ಮಾಡಿಕೊಂಡು ಹಾಕ್ಕೋಬೇಕು. ಬ್ಯಾಕ್ ಸೈಡ್ ಇರೋದು ಕ್ಲೀನ್ ಮಾಡ್ಕೋಬೇಕು. ಈಗ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇನ್ನೊಂದು ಸ್ವಲ್ಪ ಆಗಲಿ. ನಮಗೆ ಖಾರ ಬೂಂದಿ ಮಾಡಬೇಕು ಅಂದರೆ ನಾವು ಇದಕ್ಕೆ ಸ್ವಲ್ಪ ರೆಡ್ ಚಿಲ್ಲಿ ಸೇರಿಸ್ಕೊಂಡು, ಚಿಲ್ಲಿ ಪೌಡರು ಲೈಟಾಗಿ, ಆಮೇಲೆ ನಂತರ ನಾವು ಇದನ್ನು ಸ್ವಲ್ಪ ಗೋಲ್ಡನ್ ಕಲರ್ ಬರಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ನಾ ಇದನ್ನು ಅಷ್ಟೊಂದು ಗೋಲ್ಡನ್ ಕಲರ್ ಆಗಿಲ್ಲ, ಕ್ರಿಸ್ಪಿ ಆಗಿರಬೇಕು, ಆದರೆ ನಮಗೆ ತುಂಬ ರೋಸ್ಟೆಡ್ ಆಗಿರಬಾರ್ದು, ಮೇಲೆ ಕ್ರಿಸ್ಪಿ ಆಗಿರಬೇಕಷ್ಟೇ, ಒಳಗಡೆ ಮೆತ್ತಗೆ ಇರಬೇಕು. ಇವಾಗ ತೆಕ್ಕೊಂಬಿಡೋಣ. ಇದಾಗಿದೆ, ತುಂಬ ಫಾಸ್ಟಾಗಿ ಆಗಿಬಿಡುತ್ತೆ, ಇದೇನು ಲೇಟ್ ಆಗಲ್ಲ. ಈ ರೀತಿ ಎಲ್ಲ ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಯಾವುದು ಕೂಡ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ ಈ ರೀತಿ ಹಾಕ್ಕೊಳ್ಳೋದ್ರಿಂದ, ಈ ರೀತಿ ಕಲಿಸ್ಕೊಳ್ಳೋದ್ರಿಂದ. ಇಲ್ಲ ಅಂದರೆ ಎಲ್ಲ ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ. ಈಗ ಮತ್ತೆ ಇನ್ನೊಂದು ರೌಂಡ್ ಹಾಕ್ಕೊಳ್ಳೋಣ. ಸೊ ನಾನು ಬ್ಯಾಕ್ ಸೈಡು ನೀಟಾಗಿ ನೋಡಿ ಈ ರೀತಿ ಒರೆಸ್ಬಿಟ್ಟಿದ್ದೀನಿ. ಈ ರೀತಿ ಒರೆಸ್ಕೊಂಡು ನೀವು ಹಾಕ್ಕೋಬೇಕು, ಇಲ್ಲ ಅಂದರೆ ಅಲ್ಲಿ ಬ್ಲಾಕ್ ಆಗಿಬಿಡುತ್ತೆ. ಜಸ್ಟ್ ಈ ಥರ ಅಲ್ಲಾಡಿಸ್ತಾ ಇರಬೇಕು ಹಾಕ್ಬಿಟ್ಟು, ಆಗ ಜಸ್ಟ್ ಹಾಗೆ ಒಂದೊಂದೇ ಬೀಳುತ್ತೆ. ಈ ರೀತಿ ಸ್ವಲ್ಪ ಟ್ಯಾಪ್ ಮಾಡೋದು ಕೂಡ ಅಷ್ಟೇ. ಇದನ್ನು ಕೂಡ ತೆಕ್ಕೊಂಬಿಡೋಣ ನೋಡಿ. ಹಾಗೆ ಇನ್ನೊಂದು, ನಾವು ಸಪ್ರೇಟ್ ಸಪ್ರೇಟಾಗಿ ಸಿಂಗಲ್ ಸಿಂಗಲ್ ಆಗಿ ಬೂಂದಿ ಬರಬೇಕು ಅಂದರೆ ನಾವು ಎಣ್ಣೆ ಚೆನ್ನಾಗಿ ಕಾದಿರಬೇಕು. ತಣ್ಣಗಾಯಿತು ಅಂದರೆ ಒಂದು ರೌಂಡ್ ಹಾಕಿ ಮತ್ತೆ ಒಂದು ಸೆಕೆಂಡ್ ಬಿಟ್ಟು ಸ್ವಲ್ಪ ಬಿಸಿ ಆದ ನಂತರ ಮತ್ತೆ ಇನ್ನೊಂದು ರೌಂಡ್ ಹಾಕ್ಕೋಬೇಕು. ನೀವು ಬ್ಯಾಕ್ ಟು ಬ್ಯಾಕ್ ಹಾಗೆ ಹಾಗೆ ಹಾಕ್ತಾ ಇದ್ದರೆ ಅದು ಒಂದಕ್ಕೊಂದು ಅಂಟ್ಕೊಂಡ್ಬಿಡುತ್ತೆ, ಹಾಗೆ ದಪ್ಪ ದಪ್ಪ ಬರುತ್ತೆ. ಎಣ್ಣೆ ಬಿಸಿ ಇಲ್ಲ ಅಂದರೆ ಚೆನ್ನಾಗಿ ಕೂಡ ಬರಲ್ಲ. ಎಣ್ಣೆ ಚೆನ್ನಾಗಿ ಬಿಸಿ ಇತ್ತು ಅಂದರೆ ಮಾತ್ರನೇ ಸಿಂಗಲ್ ಸಿಂಗಲ್ ಆಗಿ ಚಿಕ್ಕ ಚಿಕ್ಕದ ರೌಂಡ್ಸ್ ಬರುತ್ತೆ, ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಅದು ನೆನ್ಪಿಟ್ಕೊಳ್ಳಿ. ಇಲ್ಲ ಅಂದರೆ ದಪ್ಪ ದಪ್ಪ ಬರುತ್ತೆ ನೋಡಿ, ಹಾಗೆ ನಮಗೆ ಬೋಂಡ ಬಜ್ಜಿ ಥರ ಆಗೋಗುತ್ತೆ. ಆ ಕಾರಣಕ್ಕೆ ಹೇಳ್ತಾ ಇರೋದು, ಆಯಿಲ್ ಚೆನ್ನಾಗಿ ಸ್ವಲ್ಪ ಬಿಸಿ ಇರಬೇಕು. ಒಂದು ರೌಂಡ್ ಹಾಕಿ ನಂತರ ಒಂದು ನಿಮಿಷ ಬಿಟ್ಟು ಇನ್ನೊಂದು ರೌಂಡ್ ಹಾಕ್ಕೊಳ್ಳಿ. ಸ್ವಲ್ಪ ಬಿಸಿ ಆಗಬೇಕು ಆಯಿಲು. ಆ ರೀತಿ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಬರುತ್ತೆ ನೋಡಿ. ಖಾರ ಬೂಂದಿಗಾದರೆ ನಮಗೆ ಈ ಕಲರ್ ಬರಬೇಕು, ಆವಾಗ ತೆಕ್ಕೋಬೇಕಾಗುತ್ತೆ. ನಾನು ಅದು ಲಾಸ್ಟಲ್ಲಿ ಸ್ವಲ್ಪ ಮಿಕ್ಕಿದ್ದು ಅದನ್ನು ಕೂಡ ಈ ರೀತಿ ಸ್ವಲ್ಪ ರೋಸ್ಟ್ ಮಾಡಿ ತೆಗೆದೆ. ಈ ಥರ ತೆಕ್ಕೊಂಡ್ರೆ ದಪ್ಪ ದಪ್ಪ ಬರುತ್ತೆ. ಸ್ವಲ್ಪ ಬ್ಯಾಕ್ ಸೈಡೆಲ್ಲ ಒರೆಸ್ತೀನಿ ಹಾಗೆ ಹಾಕಿದ್ರೆ ಈ ಥರ ಬರುತ್ತೆ ನೋಡಿ. ಈ ಥರ ಗರಿ ಗರಿ ಆಗಿರಬೇಕು, ಸ್ವಲ್ಪ ಕಲರ್ ಚೇಂಜ್ ಇರಬೇಕು. ಆವಾಗಾದರೆ ನಮಗೆ ಖಾರ ಬೂಂದಿಗೆ ಚೆನ್ನಾಗಿ ಬರುತ್ತೆ.
ಇಲ್ಲ ಅಂದರೆ ಅಷ್ಟು ಕರೆಕ್ಟಾಗಿ ಬರೋದಿಲ್ಲ. ಬೂಂದಿಗೆಲ್ಲ ಸ್ವಲ್ಪ ಸಾಫ್ಟೇ ಇರಬೇಕು, ಆವಾಗಲೇ ತೆಗೆದ್ಬಿಡಬೇಕು. ಈಗ ಇದೆಲ್ಲ ಆಯಿತು. ನೆಕ್ಸ್ಟ್ ಪ್ರಾಸೆಸ್ ನೋಡ್ಕೊಳ್ಳೋಣ. ಈಗ ನೋಡಿ, ಇದಿಷ್ಟು ರೆಡಿಯಾಗಿದೆ. ಹೀಗೆ ಮೆತ್ತಗಿರಬೇಕು, ತುಂಬ ಗರಿ ಗರಿ ಇರಬಾರ್ದು. ಈ ರೀತಿ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಮಿಕ್ಕಿದೆ, ಅದನ್ನು ಕೂಡ ತೋರಿಸ್ತೀನಿ. ಹಾಗೆ ನೋಡಿ, ನಾನು ಇನ್ನೂ ಒಂದಿಷ್ಟು ಸುಮ್ಮನೆ ದಪ್ಪ ದಪ್ಪ ಹಾಕ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೋಬೇಕು ನಾವು. ಇದನ್ನು ಹಾಗೆ ಯೂಸ್ ಮಾಡಬೇಕು, ಸ್ವಲ್ಪ ನಾವು ಮಿಕ್ಸಿ ಮಾಡಿ ಕೂಡ ಹಾಕ್ಕೋಬೇಕಾಗತ್ತೆ, ಆವಾಗ ನಮಗೆ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಆಮೇಲೆ ಮಿಕ್ಸಿಗೆ ಹಾಕ್ಕೊಡ್ತೀನಿ. ಈಗ ನಾನು ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾವೀಗ ಶುಗರ್ನ ಸೇರಿಸ್ಕೊಳ್ಳೋಣ. ಈಗ ನೋಡಿ, ನಾವು ಯಾವ ಕಪ್ಪಲ್ಲಿ ಶುಗರ್ನ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ, ಸಾರಿ, ಯಾವ ಕಪ್ಪಲ್ಲಿ ನಾವು ಕಡಲೆ ಹಿಟ್ಟು ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲೇ ನಾವು 2 ಕಪ್ಪಿಗೆ 2 ಕಪ್ಪುನ ಶುಗರ್ನ ಸೇರಿಸ್ಕೋಬೇಕಾಗತ್ತೆ. ಆದರೆ ನಾನು ಇನ್ನೊಂದು ಸ್ವಲ್ಪ ಖಾರ ಬೂಂದಿ ಮಾಡಿಟ್ಟಿದ್ದೀನಲ್ವ, ಸೊ ಹಾಗಾಗಿ ನಾನು ಇದರಲ್ಲಿ 1.5 ಕಪ್ಪು ಸೇರಿಸ್ಕೋತಾ ಇದ್ದೀನಿ. ಈಗ ನೋಡಿ, ಇನ್ನರ್ಧ ಕಪ್ಪು ಸೇರಿಸ್ಕೊಂಡಿದ್ದೀನಿ. ಈಗ 1.5 ಕಪ್ಪು ಟೋಟಲ್ ಸೇರಿಸ್ಕೊಂಡಿರೋದು ನಾನು. 1.75 ಕಪ್ಪೆ ಅಂದ್ಕೊಳ್ಳಿ, ಅಷ್ಟು ಸೇರಿಸ್ಕೊಂಡಿದ್ದೀನಿ. ಇನ್ನೊಂದು ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ ಅಷ್ಟೇ ಮೆಜರ್ಮೆಂಟಲ್ಲಿ. ಈಗ 1.5 ಕಪ್ ಅಷ್ಟಕ್ಕೆ ನಮಗೆ ಅರ್ಧ ಕಪ್ಪು ವಾಟರ್ ಆದರೆ ಸಾಕಾಗುತ್ತೆ, ಚೆನ್ನಾಗಿ ಪಾಕ ಬರುತ್ತೆ. ಈಗ ಚೆನ್ನಾಗಿ ಕುದಿ ಬರಲಿ, ಅಷ್ಟರಲ್ಲಿ ನಾವು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋದಿದೆ, ಮಿಕ್ಸಿ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಸ್ವಲ್ಪ ಫುಡ್ ಕಲರ್ನ ಕೂಡ ಸೇರಿಸ್ಕೋಬೇಕು, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಈಗ ಮಿಕ್ಸ್ ಮಾಡ್ಕೋತಾ ಹೋಗೋಣ. ಚೆನ್ನಾಗಿ ನಮಗೆ ಪಾಕ ಬರಬೇಕು, ಆ ರೀತಿ ಚೆನ್ನಾಗಿ ಕರಗಬೇಕು. ಹಾಗೆ ನೋಡಿ, ನಾನು ಇದು ಮಿಕ್ಸಿ ಮಾಡ್ಕೊಂಬರ್ತೀನಿ. ಈಗ ನೋಡಿ, ನಾನು ಈ ರೀತಿ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತುಂಬ ನೈಸಾಗಲ್ಲ, ಈ ರೀತಿ ಮಿಕ್ಸಿ ಸುಮ್ಮನೆ ತರಿ ತರಿ ಮಾಡ್ಕೋಬೇಕು. ಆಫ್ ಆ್ಯಂಡ್ ಆನ್ ಮಾಡಿದ್ರೆ ಈ ಥರ ಆಗುತ್ತೆ. ಈಗ ಪಾಕ ಕೂಡ ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಕುದಿ ಬಂದಿದೆ. ನಮಗೆ ಒಂದೇಳೆ ಪಾಕ ಥರ ಬರಬೇಕು, ಆವಾಗ ನಾವು ಇದನ್ನು ಸೇರಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕುದೀಲಿ ಸ್ವಲ್ಪ. ಕಮ್ಮಿ ವಾಟರ್ ಅಂದರೆ ನಾವು ಇವಾಗ 2 ಕಪ್ಗೆ 1 ಕಪ್ ವಾಟರ್ ಹಾಕ್ಕೊಂಡ್ರೆ ಸ್ವಲ್ಪ ಲೇಟಾಗಿ ಪಾಕ ಬರುತ್ತೆ. ಅದೇ 3/4 ಕಪ್ಪು ವಾಟರ್ ಹಾಕ್ಕೊಂಡ್ರೆ 2 ಕಪ್ಗೆ ಆವಾಗ ಕರೆಕ್ಟಾಗಿ ಪಾಕ ಸಿಗುತ್ತೆ. ಚೆನ್ನಾಗಿ ಪಾಕ ನಮಗೆ ಗಟ್ಟಿ ಪಾಕ ಬಂದಿದೆ. ಈಗ ನಾವು ಇಲ್ಲಿ ನಾವು ಕಲಸಿಟ್ಕೊಂಡಿದ್ದೆ ಇದನ್ನು ಕೂಡ ಸೇರಿಸ್ಕೊಂಬಿಡೋಣ. ಒಂದು ಬೌಲ್ ಫುಲ್ ಆಗಿದೆ ನೋಡಿ, ಈ ದೊಡ್ಡ ಬೌಲ್ ಫುಲ್ಲು. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನಾವು ಇಲ್ಲಿ ಪೌಡ್ರ್ ಮಾಡಿ ಇಟ್ಕೊಂಡಿರೋದು ಕೂಡ ಸೇರಿಸ್ಕೊಂಬಿಡೋಣ. ಲೋ ಫ್ಲೇಮ್ ಇಟ್ಕೊಂಡೆ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ದ್ರಾಕ್ಷಿ, ಗೋಡಂಬಿ, ನಿಮ್ಮ ಹತ್ರ ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನು ಕೂಡ ಸೇರಿಸ್ಕೊಂಬಿಡಿ ಈ ರೀತಿ.
ಈಗ ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ಳೋಣ.
ಅದನ್ನು ವಿಡಿಯೋ ಮಾಡಾಕು. ಹಿಂಗಾಯ್ತು ಫ್ರೆಂಡ್ಸ್, ಹಿಂಗೆ ಹಾಕಿದ್ರೆ ಇದೊಂದು ಟಿಪ್ಸ್ ನೋಡ್ಕೊಳ್ಳಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾಗಲಿ, ಆದರೆ ಹಾಗೆ ಬಿಡಬೇಡಿ, ತಿರುಗಿಸ್ತಾನೆ ಇರಬೇಕು ಸ್ವಲ್ಪ ತಣ್ಣಗಾಗೋದಕ್ಕೆ. ಈಗ ನಾವು ಉಂಡೆ ಕಟ್ಟೋಣ. ನೋಡಿ, ಸ್ವಲ್ಪ ತುಂಬ ಬಿಸಿ ಇದ್ದಾಗ ಮುಟ್ಟಕ್ಕಾಗಲ್ಲ, ಬಟ್ ತಿರುಗಿಸ್ತಾ ಇರಬೇಕು ಸೌಟಲ್ಲಿ. ಬಟ್ ಆದರೆ ಸ್ವಲ್ಪ ತಣ್ಣಗಾಗ್ತಾ ಆಗ್ತಾ, ಅಂದರೆ ತುಂಬ ತಣ್ಣಗಾಗಬಾರ್ದು, ತುಂಬ ಬಿಸಿ ಇರಬಾರ್ದು, ಆ ಟೈಮಲ್ಲಿ ನಾವು ಉಂಡೆ ಕಟ್ಕೋಬೇಕು. ಹಾಗೆ ನಿಮಗೆ ಎರಡು ವಿಧದಲ್ಲಿ ತೋರಿಸ್ತೀನಿ ನಿಮಗೆ. ಒಂದು ಬೂಂದಿ ಲಡ್ಡು ಈ ಥರ ಪ್ರೆಸ್ ಮಾಡಿ ಮಾಡಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಬಿಸಿ ಇದೆ ನೋಡಿ, ರೆಡ್ ರೆಡ್ ಆಗೋಯ್ತು ಕೈ. ನೋಡಿ, ಈ ರೀತಿ ಉಂಡೆ ಮಾಡ್ಕೊಳ್ಳೋಣ. ಬಟ್ ನಾನೆಲ್ಲ ಸೇರಿ ಒಂದೇ ಉಂಡೆ ಮಾಡೋಣ ಅಂದ್ಕೊಂಡಿದ್ದೆ. ಸೊ ಒಂದೇ ದೊಡ್ಡದು ಮಾಡಿಡೋಣ ಅಂತ. ಬಿಸಿ ಇರೋ ಕಾರಣಕ್ಕೆ ಅದು ಮಾಡೋಕ್ಕಾಗ್ತಿಲ್ಲ ನನಗೆ. ಅದು ಒಂದು ಕವರಲ್ಲಿ ಹಾಕಿ ಮಾಡ್ಬೋದು. ಹಾಗೆ ನಿಮಗೆ ಇನ್ನೊಂದು ಕೂಡ ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ಮೋದಕ ಮಾಡೋ ಮೋಲ್ಡ್ ಇರುತ್ತಲ್ವ, ಸೊ ಈ ಮೋಲ್ಡಲ್ಲಿ ನಾವು ಫಿಲ್ ಮಾಡೋಣ, ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಒಳಗಡೆ ಎಲ್ಲ ಹಾಕಿ ಫಿಲ್ ಮಾಡಿ ನೀಟಾಗಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ಳೋಣ. ಪ್ರೆಸ್ ಮಾಡಿಕೊಂಡಾಗ ನಮಗೆ ಈ ಸ್ವಲ್ಪ ಎಕ್ಸ್ಟ್ರಾ ಇರೋದನ್ನು ತೆಕ್ಕೊಂಬಿಡೋಣ. ನೋಡಿ, ಈ ರೀತಿ ನೀಟಾಗಿ ಮಾಡ್ಕೋಬೋದು. ಸೊ ಈಗ ಹಾಗೆ ಉಂಡೆ ಮಾಡ್ಕೊಂಬಿಡೋಣ. ನೋಡಿ, ಲಾಸ್ಟಲ್ಲಿ ನಾನು ಮಿಕ್ಕಿದ್ದಿಲ್ಲ, ಒಂದು ದೊಡ್ಡ ಉಂಡೆ ಬೇಕು ಅಂದ್ಕೊಂಡೆ. ಸೊ ಕೈಯಲ್ಲಿ ಅದನ್ನು ಮಾಡೋಕ್ಕೆ ಕಷ್ಟ ಆಗುತ್ತೆ ದೊಡ್ಡ ದೊಡ್ಡ ಉಂಡೆ ಮಾಡೋದಕ್ಕೆ. ಸೊ ಈ ರೀತಿ ಒಂದು ಕವರನ್ನು ಬಳಸ್ಕೊಂಡು ಈ ರೀತಿ ಎಲ್ಲ ಫುಲ್ ಮಾಡಿ ಈ ರೀತಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನೀವು ಈ ರೀತಿ ಮಾಡಿಕೊಂಡ್ರೆ ನಮ್ಗೆ ಪರ್ಫೆಕ್ಟಾಗಿ ದೊಡ್ಡ ಉಂಡೆ ರೆಡಿ ಆಗುತ್ತೆ. ಸೊ ನಾನು ಒಂದು ಇಷ್ಟು ದೊಡ್ಡದು ಮಾಡ್ತಾಯಿದ್ದೀನಿ, ತುಂಬ ದೊಡ್ಡದಲ್ಲ, ಮೀಡಿಯಮ್ ಸೈಜು. ನಮ್ಮನೇಲಿ ಗಣೇಶಂಗೆ ಈ ಥರ ಒಂದು ಲಡ್ಡು ಮಾಡಿಡಬೇಕು ಅಂತ ಅಂದ್ಕೊಂಡೆ ದೊಡ್ಡದು. ಹಾಗಾಗಿ ಇನ್ನೂ ದೊಡ್ಡದು ಮಾಡೋಣ, ಒಂದೇ ಮಾಡೋಣ ಅಂದ್ಕೊಂಡೆ. ಹಾಗೆ ಚಿಕ್ಕ ಉಂಡೆಗಳು ತೋರಿಸಿದ್ದೆ ನಿಮಗೆ, ಹಾಗೆ ಇದು ದೊಡ್ಡ ಉಂಡೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬರುತ್ತೆ ಗೊತ್ತಾ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ನೋಡಿ, ನೀಟಾಗಿ ಉಂಡೆ ಬರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಇಷ್ಟ ಆಗಿದೆ. ಇವಾಗ ಪ್ಲೇಟ್ಗೆ ಸರ್ವ್ ಮಾಡೋಣ. ಈಗ ನಾನು ಒಂದು ಪ್ಲೇಟಲ್ಲಿ ಎಲ್ಲ ಜೋಡಿಸ್ತಾ ಇದ್ದೀನಿ. ನೋಡಿ, ಚಿಕ್ಕದು ಉಂಡೆಗಳು ಇದೆ, ಹಾಗೆ ದೊಡ್ಡದು ಇದೆ, ಹಾಗೆ ಒಂದೆರಡು ಮೋದಕ ಥರನೂ ಮಾಡಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಮೋದಕ ಕೂಡ.
ತುಂಬ ಚೆನ್ನಾಗಾಗಿದೆ ಮೋದಕನೂ. ನೋಡಿ, ಇವಾಗ ನಾನು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಲಡ್ಡು, ಹಾಗೆ ಮೋದಕ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡಿದ್ರಲ್ಲ ಲಡ್ಡು ಮಾಡೋದು ಹೇಗೆ ಅಂತ. ನಿಮ್ಮ ಮನೆಗಳಲ್ಲೂ ಯಾವುದಾದ್ರು ಫಂಕ್ಷನ್, ಮದುವೆಗಳಿಗೋ ಅಥವಾ ಯಾವ್ದಾದ್ರು ಫಂಕ್ಷನ್ಗಳಿಗೋ ಏನಾದರೂ ಫೆಸ್ಟಿವಲ್ಗೋ ಮಾಡಬೇಕು ಅಂದರೆ ನೈವೇದ್ಯಕ್ಕೋ ಆಗಲಿ ತಿನ್ನೋದಕ್ಕೆ ಆಗಲಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ತುಂಬ ಫಾಸ್ಟಾಗೂ ಮಾಡ್ಬೋದು. Thank you for watching. ಮತ್ತು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಟೈಮ್. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರಿಗೂ ಹ್ಯಾಪಿ ಗೌರಿ ಗಣೇಶ ಹಬ್ಬ ಶುಭಾಶಯಗಳು. ಮೂರನೇ ದಿನ ಇವತ್ತು ಗಣೇಶ ಚತುರ್ಥಿ, ನಮ್ಮ ಮನೇಲಿ ಹಬ್ಬ ಮೂರನೇ ದಿನದ್ದು ಇವತ್ತು. ಸೊ ಇವತ್ತು ನಾನು ನೈವೇದ್ಯಕ್ಕೆ ಅಂತ ನೋಡಿ ಲಡ್ಡು ಮಾಡಿದ್ದೀನಿ. ಹಾಗೆ ಲಡ್ಡು ಅಲ್ಲೇ ಒಂದು ಮೋದಕ ಕೂಡ ಮಾಡಿದ್ದೀನಿ, ಅದೇ ಲಡ್ಡು ಮೋದಕ ಅದು. ಹಾಗೆ ಒಂದಿನ ಕರ್ಗೆಡುಬು, ಹಾಗೆ ಕರ್ಜಿಕಾಯಿ ಅಂತಾರಲ್ಲ ಅದು ಕರ್ಜಿಕಾಯಿ, ಎರಡನೇ ದಿನ ಚಕ್ಕಲಿ, ಮೂರನೇ ದಿನ ಲಡ್ಡು. ಸೊ ಇನ್ನೆರಡು ದಿನ ಬ್ಯಾಲೆನ್ಸ್ ಇದೆ. ನಮ್ಮ ಮನೆಯಲ್ಲಿ 5 ದಿನ ಗಣೇಶ ಫೆಸ್ಟಿವಲ್ ಮಾಡ್ತಾಯಿದ್ದೀವಿ. ಅಲ್ಲಿವರೆಗೂ ನಿಮಗೆಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.